ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಬೆಳಿಗ್ಗೆ ಕಾರ್ತಿಕ ಸ್ನಾನ ಆಚರಣೆ ಹಿಡ್ತೀವಲ್ಲ, ಆಗಿಂದನೇ ದೇವ್ರ ದೀಪಾರಾಧನೆ ಆಗಿಂದನೇ ಇದೆಲ್ಲ ಸ್ವಚ್ಛ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬರ್ಸ್ ಎಲ್ಲರೂ ದಿನನಿತ್ಯ ನೀವು ಹ್ಯಾಂಗೆ ಮಾಡ್ತೀರಿ, ನಿಮ್ಮದು ಡೈಲಿ ರೊಟೀನ್ ಇಡ್ರಿ ಅಂತ ಹೇಳಿ ಕೇಳ್ತಾ ಇರಲ್ಲ. ಇದು ಒಂದು ಸಣ್ಣ ಪ್ರಯತ್ನ, ಯಾವಾಗೂ ಹಿಂಗೆ ಮಾಡಿಲ್ಲ, ಇದೇ ಮೊದಲು. ವಿಡಿಯೋ ಯಾವಾಗ ರಂಗೋಲಿ ಒಂದೇ ತೆಗಿತೀನಲ್ಲ, ಎಲ್ಲರೂ ಮೆಸೇಜ್ ಮಾಡ್ತಾ ಇರಿ, ಪ್ರತಿನಿತ್ಯ ನೀವು ಹಾಕುವ ರಂಗೋಲಿ ನಿಮ್ಮ ಡೈಲಿ ರೊಟೀನ್ ಏನು ಅಂತ ಹೇಳಿ ಕೇಳ್ತಾ ಇರಲ್ಲ. ಪ್ರತಿದಿನ ಹೀಗೆ ಈಗ ಅಂದರೆ ಕಾರ್ತಿಕ ಸ್ನಾನ ಇದ್ದದಕ್ಕೆ ಬೆಳಿಗ್ಗೆ ಮಾಡಿ ಇವೆಲ್ಲ ಮಾಡ್ಕೊತಾ ಇದೀನಿ. ಅನುಕೂಲ ಆದರೆ ಮಾತ್ರ ಬೆಳಿಗ್ಗೆ ಮಾಡ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಟೈಮ್ ಮಕ್ಕಳೆಲ್ಲರೂ ಕಾಲೇಜ್ಗೆ ಹೋಗಿದ್ದ ನಿಧಾನ ಸ್ಟಾರ್ಟ್ ಮಾಡ್ತೀನಿ. ನಾಳೆಗೋಸ್ಕರ ತುಳಸಿ ದ್ವಾದಶಿಗೆ ನಾಳೆಗೆ ಬೃಂದಾವನ ಎಲ್ಲ ಸ್ವಲ್ಪ ನೀಟ್ ಮಾಡ್ಕೊಂಡು ಎಲ್ಲ ಸರಿಸಿ ಬೃಂದಾವನ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದೀನಿ. ನಾಳೆಗೋಸ್ಕರ ಇವತ್ತನೇ ಎಲ್ಲ ನೀಟ್ ಮಾಡಿ ಇಟ್ಕೊಂಡಿನಿ. ಎರಡು ದಿವಸ ರಂಗೋಲಿ ಅಪ್ಲೋಡ್ ಮಾಡಲಿಕ್ಕೆ ಆಗಲ್ದು, ಮನೆಯಲ್ಲಿ ಇರ್ತಾ ಇಲ್ಲ ರಂಗೋಲಿ ವಿಡಿಯೋಗಳು. ಇವತ್ತನೇ ರಂಗೋಲಿ ಎಲ್ಲ ಅಲಂಕಾರ ಹಾಕಿ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ. ಬೆಳಿಗ್ಗೆ ಪೂಜೆ ರಂಗೋಲಿ ಅಂದರೆ ಟೈಮ್ ಅನುಕೂಲ ಆಗಲ್ದು ಅಂತ ಹೇಳಿ ಇವತ್ತನೇ ರಂಗೋಲಿ ಅಲಂಕಾರ ಎಲ್ಲ ಹಾಕ್ಕೊಂಡು ಯಾವಾಗೆ ಹೊರಗೆ ಪೂಜಾ ಸ್ಟೋರ್ದಾಗ ಕೊಂಡ್ಕೊಂಡು ಬಂದುವೆ ಹಚ್ಚುತ್ತೀನಿ. ಈ ಸಲ ಮಾತ್ರ ನಾನೇ ಬತ್ತಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದೀನಿ ಮನ್ಯಾಗ. ಸ್ವಲ್ಪ ಚಾನಲ್ಸ್ನ ನೋಡಿ ಇಂಟ್ರೆಸ್ಟ್ ಆಯಿತು. ಇವೆಲ್ಲ ಬತ್ತಿಗಳೆಲ್ಲ ನಾನೇ ತಯಾರು ಮಾಡ್ಕೊತಾ ಇದೀನಿ ಮನ್ಯಾಗನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡು ಹುಣ್ಣಿಮೆಗೋಸ್ಕರ ನಾಳೆ ನಾಡ್ದ ಇವತ್ತು ಕೂಡ ವಿಶೇಷ ಏಕಾದಶಿ ಬತ್ತಿ ತೋರಿಸ್ತೀನಿ. ಅದಕ್ಕೋಸ್ಕರ ಈ ಹತ್ತಿನ ಎಲ್ಲ ನೀಟಾಗಿ ಹಿಂಗೆ ಪ್ರಿಪೇರ್ ಮಾಡಿ ಇಟ್ಕೊತಾ ಇದೀನಿ. ಇವತ್ತನೇ ಎಲ್ಲ ರಂಗೋಲಿಗಳು ಅಲಂಕಾರ ಹಾಕಿ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ. ನಾಳೆಗೆ ಸಮಯ ಅನುಕೂಲ ಆಗಲ್ದು, ಪೂಜೆ ರಂಗೋಲಿ ಎಲ್ಲ ಒಂದೇ ಸಲ ಹಾಕ್ಬೇಕಂದ್ರೆ ಟೈಮ್ ಸೆಟ್ ಆಗಲ್ದು ಅಂಥೇಳಿ ಇವತ್ತನೇ ರಂಗೋಲಿ ಅಲಂಕಾರ ಎಲ್ಲ ಹಾಕ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋದಾಗ ಮಾತ್ರ ಓನ್ಲಿ ಹತ್ತಿ ಅಲಂಕಾರ ಬತ್ತಿಗಳು ಹೆಂಗೆ ಮಾಡ್ಕೊಂಡಿನಿ ಅನ್ನೋದು ಮಾತ್ರ ತೋರಿಸ್ತಾ ಇದೀನಿ. ರಂಗೋಲಿ ನೆಕ್ಸ್ಟ್ ವಿಡಿಯೋದಾಗ ಅಪ್ಲೋಡ್ ಮಾಡ್ತೀನಿ. ನಾಳೆ ದ್ವಾದಶಿಗೆ ವಿಶೇಷ ನೂರ ಎಂಟು ಬತ್ತಿ ದೀಪಾರಾಧನೆ ಮಾಡ್ಕೊಂಬೋಣ ಅಂಥೇಳಿ ಈ ರೀತಿ ಅಲಂಕಾರ ಬತ್ತಿಗೆ ಈ ರೀತಿ ಅಲಂಕಾರ ಮಾಡ್ತಾ ಇದೀನಿ. ನೂರ ಎಂಟು ದಳ ಬರ್ತದ, ಕಮಲ ಆಕಾರದಲ್ಲಿ ಬತ್ತಿನ ಅಲಂಕಾರ ಮಾಡ್ಕೊಂಬಣು. ಸಹಸ್ರದಳ ಬತ್ತಿ ಕೂಡ ಇದೇ ಪ್ರಕಾರ ಮಾಡ್ಕೋಬಹುದು. ಕೌಂಟ್ ಮಾಡೋದು ನೀವೆಲ್ಲರೂ ಅನಲೈಸ್ ಮಾಡ್ಕೊಂಡು ನೀವು ಸಾವಿರ ಬರುವಂಗ ಇದೇ ಪ್ರಕಾರ ಇದೇ ರೀತಿಯಲ್ಲಿ ನೀವೆಲ್ಲರೂ ಕೂಡ ಮಾಡ್ಕೋಬೋದು. ಈಗ ನೂರ ಎಂಟದ ಮಾತ್ರನೇ ತೋರಿಸ್ತಾ ಇದೀನಿ.
ಈಗ ಪ್ರಿಪೇರ್ ಮಾಡ್ಕೊಂಡಿದ್ದು ಬತ್ತಿ ಅದಲ್ಲ, ಅದನ್ನು ಹನ್ನೊಂದು ಎಳೆ ತೊಗೋಬೇಕು. ಹನ್ನೊಂದು ಎಳೆ ಕೈ ಬೊಟ್ಟಿಗೆ ಹಿಂಗೆ ಸುತ್ತ ತಿರುಗಿಸಿ ಹನ್ನೊಂದು ಕೌಂಟು ಮಾಡ್ಕೊಂಡು ಹನ್ನೊಂದು ಲೈನ್ಸ್ ತೊಗೋಬೇಕು ಬತ್ತಿನ. ಹಿಂಗೆ ಐದು ನುಡಿ ತೊಗೋಬೇಕು. ಅಂದರೆ ಐದು ತಂಡ ಹನ್ನೊಂದು ಹನ್ನೊಂದು ಲೈನ್ಸ್ ಬತ್ತಿನ ಕೌಂಟ್ ಮಾಡಿ ಇಟ್ಕೊಂಡು ಐದು ನುಡಿ ಬತ್ತಿಗಳು ತೊಗೋಬೇಕು. ವಿಡಿಯೋದಾಗ ತೋರಿಸಿದಂಗೆ ಐದು ನುಡಿ ಅಂದರೆ ನೋಡ್ತಾ ಇರಲ್ಲ, ಈ ಪ್ರಕಾರ ನಡುವ ಎಲ್ಲರೂ ದಾರಲಿಂತ ಕಟ್ತಾರೆ, ದಾರ ಅವಸರ ಇಲ್ಲ, ಅದೇ ಹತ್ತಿಲಿಂತ ನಡುವ ಹಂಗೆ ಕಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆಗಿಂದ ಹಿಂಗೆ ಒಂದ್ರ ಮೇಲೆ ಒಂದಿಟ್ಟು ಹೂವು ಆಕಾರ ಬರುವಂಗೆ ಮತ್ತು ಸ್ವಲ್ಪ ಹತ್ತಿ ತೊಗೊಂಡು ಇದನ್ನು ಹೂವು ಆಕಾರದಲ್ಲಿ ನಡುವ ಕಟ್ಕೋಬೇಕು. ವಿಡಿಯೋದಾಗ ನೋಡ್ರಿ, ಈಸಿಯಾಗಿ ಅರ್ಥ ಆಗ್ತದ. ಹೂವು ಕಟ್ಟಿದಂಗೆ ನಡುವ ಹತ್ತಿ ತೊಗೊಂಡು ಕಟ್ಕೋತಾ ಹೋಗಬೇಕು. ನೋಡಿರಲ್ಲ, ವಿಡಿಯೋದಾಗ ತೋರಿಸಿದಂಗೆ ಹತ್ತಿ ಎಲ್ಲ ಬಿಚ್ಕೊಂಡು ಪೆಟಲ್ಸ್ ಎಲ್ಲ ಓಪನ್ ಮಾಡಿ ಇಟ್ಕೋಬೇಕು. ನಾಲ್ಕು ಬತ್ತಿಲಿಂತ ಹೂವನ್ನ ರೆಡಿ ಮಾಡಿ ಇಟ್ಟಿವಲ್ಲ, ಈಗ ಇನ್ನೂ ಒಂದು ಮಿಕ್ಕಿದ್ದದನ್ನ ಹೂ ಬತ್ತಿ ಮಾಡ್ಕೋಬೇಕು. ಮ್ಯಾಲ ದೇವ್ರ ದೀಪಾರಾಧನೆಗೆ ಅನುಕೂಲ ಆಗಿ ಇರೋಂಗ ಸ್ವಲ್ಪ ಉದ್ದಕ್ಕಾಗಿ ಹೂ ಬತ್ತಿ ಮಾಡ್ಕೋಬೇಕು. ಈಗ ಈ ಹೂ ಪೆಟಲ್ಸ್ ಎಲ್ಲ ಕೌಂಟ್ ಮಾಡಿದರೆ ನಿಮ್ಗೆ ನೂರ ಹತ್ತು ಆಗ್ತದೆ. ಅಂದರೆ ನಾವು ಹನ್ನೊಂದು ಲೈನ್ಸ್ ತೊಗೊಂಡೀವಿ, ಡಬಲ್ ಮಾಡ್ಕೊಂಡದಕ್ಕೆ ಇಪ್ಪತ್ತೆರಡಲ್ಲ, ಇಪ್ಪತ್ತೆರಡು ಇಂಟು ಐದು ತನ್ ಐದು ನುಡಿ ತೊಗೊಂಡೀವಲ್ಲ, ಎಲ್ಲ ಕಲಿತು ನೂರ ಹತ್ತು ಆಗ್ತದೆ. ಎರಡು ಹೆಚ್ಚಿಗಿದ್ರೂ ಪರವಾಗಿಲ್ಲಲ್ಲ. ಈ ಪ್ರಕಾರ ಕೌಂಟ್ ಮಾಡಿ ಇಟ್ಕೊಂಡು ಹಿಂಗೆ ಹೂವು ಮೇಲೆ ಮತ್ತು ಇನ್ನೂ ಒಂದು ಹೂವು ಹೂಬತ್ತಿನ ಇಟ್ಕೊಂಡು ತುಪ್ಪನ ಕರಗಿಸಿ ಇದ್ರ ಮೇಲೆ ಹಾಕ್ಕೊಂಡು ಒಂದು ಫೋರ್ ಫೈವ್ ಅವರ್ಸ್ ನೆನೆ ಇಟ್ಕೋಬೇಕು. ನೋಡಿರಲ್ಲ ಬತ್ತಿ ಅಲಂಕಾರ ಭಾಳ ಚಲೋ ಬಂದದಲ್ಲ ಬತ್ತಿ. ನೀವೆಲ್ಲರೂ ಕೂಡ ಇದನ್ನು ಪ್ರಯತ್ನ ಮಾಡಿರಿ. ಇದು ಇನ್ನೊಂದು ರೀತಿಯ ಬತ್ತಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿನ್ನೆ ನಾನು ತೋರಿಸಿನಲ್ಲ ಶಿವಕೇಶವ ಬತ್ತಿ, ನರನಾರಾಯಣ ಬತ್ತಿ ಅಂಥೇಳಿ. ಅದೇ ಪ್ರಕಾರ ಈಗ ಸೇಮ್ ಅದೇ ಪ್ರಕಾರ ಇನ್ನೊಂದು ರೀತಿಯಲ್ಲಿ ಹನ್ನೊಂದು ಲೈನ್ಸ್ ಈ ಹತ್ತಿ ಹನ್ನೊಂದು ಲೈನ್ಸ್ ತಗೋಬೇಕು. ತಗೊಂಡು ನಡುವ ಹನ್ನೊಂದು ಬಾರಿ ಗಂಟುಗಳು ಕಟ್ಕೋಬೇಕು. ಅಂದರೆ ಏಕಾದಶಿಗೆ ಹನ್ನೊಂದು ಅಲ್ಲ, ಹನ್ನೊಂದು ಗಂಟು ಕಟ್ಟಬೇಕು. ವಿಡಿಯೋದಾಗ ತೋರಿಸಿದಂಗೆ ಹನ್ನೊಂದು ಬಾರಿ ನಡುವ ಅದೇ ಹತ್ತಿಲಿಂತ ಕಟ್ಕೋಬೇಕು. ಆಲ್ರೆಡಿ ಮುಂಚಿನ ವಿಡಿಯೋದಾಗ ನರನಾರಾಯಣ ಬತ್ತಿ ಅಂತ ಹೇಳಿ ತೋರಿಸಿನಲ್ಲ, ಇದು ಕೂಡ ಅದೇ ಪ್ರಕಾರನೇ. ಇದು ಮಾತ್ರ ಎಳೆ ಮಾತ್ರ ಹನ್ನೊಂದು ಇಟ್ಕೊಂಡಿವಿ. ಏಕಾದಶಿ ತಿಥಿ ಇದ್ದದಕ್ಕೆ ಹನ್ನೊಂದು ಎಳೆಗಳು ಇಟ್ಕೋಬೇಕು ಅಷ್ಟೇ. ಅದ್ರಾಗ ಮಾತ್ರ ಏಳು ಮಾತ್ರನೇ ಇಟ್ಟೀವಿ, ಇದ್ರಾಗ ಹನ್ನೊಂದು ಇಟ್ಕೊಂಡಿವಿ. ನಡುವ ಗಂಟು ಗಂಟೆಗೆ ಸ್ವಲ್ಪ ಹಾಲು ಸ್ವಲ್ಪ ಒದ್ದಿ ಹಚ್ಕೊಂಡು ಗಟ್ಟಿಯಾಗಿ ಕಟ್ಟಬೇಕು.
ಈಗ ನಡುವ ಹೂಬತ್ತಿಗೋಸ್ಕರ ಹನ್ನೊಂದು ಎಳೆ ಇಟ್ಕೊಂಡು ಹೂಬತ್ತಿನ ಪ್ರಿಪೇರ್ ಮಾಡ್ಕೊಂಬಣ್ಣು. ಹೂಬತ್ತಿ ಕೆಳಗೆ ಸ್ವಲ್ಪ ಸಪೋರ್ಟ್ಗೋಸ್ಕರ ಸ್ವಲ್ಪ ಹತ್ತಿ ಜಾಯಿಂಟ್ ಮಾಡಿ ಹಿಂಗೆ ಅಡ್ಡಗಲ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಈಗ ಹೂಬತ್ತಿನ ನಡುವೆ ಇಟ್ಕೊಂಡು ಅದ್ರ ಸುತ್ತ ಎಳಿ ಮಾಡಿ ರೆಡಿ ಇಟ್ಕೊಂಡಿವಲ್ಲ, ಹನ್ನೊಂದು ಹನ್ನೊಂದು ಎಳೆ ಬತ್ತಿ ಇಟ್ಕೊಂಡಿವಲ್ಲ, ಅದನ್ನ ಸುತ್ತ ತಿರುಗಿಸ್ಬೇಕು. ಶಿವಕೇಶವ ಬತ್ತಿ, ನರನಾರಾಯಣ ಬತ್ತಿ ಎಲ್ಲ ಇದೇ ಪ್ರಕಾರ ಅದಲ್ಲ, ಎರಡು ಒಂದೇ ರಕ ಅದ. ಅಲ್ಲಿ ಹತ್ತಿ ಕೌಂಟು ಮಾತ್ರ, ನುಡಿಗಳು ಮಾತ್ರ ಹನ್ನೊಂದು, ಅದಕ್ಕೆ ಏಳು ಮಾತ್ರನೇ ಹಾಕಿವಿ. ಇಷ್ಟೇ ಈ ಎರಡು ಬತ್ತಿ ರೆಡಿ ಮಾಡಿ ಇಟ್ಕೊಂಡಿನಿ. ನೋಡಿರಲ್ಲ, ಎರಡು ಎರಡು ಬತ್ತಿಗಳು ಅಲಂಕಾರ ನೋಡಿರಲ್ಲ, ಚಲೋ ಬಂದವಲ್ಲ ಎರಡು. ನಿಮ್ಮೆಲ್ಲರಿಗೂ ಕೂಡ ಈ ಬತ್ತಿಗಳು ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಮಾತ್ರ ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿರಿ. ವಿಡಿಯೋ ಇವತ್ತಿಗೆ ಇಷ್ಟ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ರಂಗೋಲಿ ತೋರಿಸ್ತೀನಿ. ನಮಸ್ಕಾರ.